ಇದೊಂಥರ ನಾಳೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಫೈನಲ್ ಮ್ಯಾಚ್ ಇದ್ದಂಗೆ ಸಿಎಂ siddaramaiah ಗೆ ಪ್ರಾಸಿಕ್ಯೂಷನ್ ಪೀಕಲಾಟ ಹೆಚ್ಚಾಗಿದೆ. ರಾಜ್ಯಪಾಲರ ನಿರ್ಧಾರವನ್ನ ಪ್ರಶ್ನಿಸಿ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಸದ್ಯ ಸಿಎಂ ಪರ ವಕೀಲರು ಹಾಗೂ ದೂರುದಾರರ ಪರ ವಕೀಲರು, ರಾಜ್ಯಪಾಲರ ಪರ ವಕೀಲರು ಇವರೆಲ್ಲರೂ ಕೂಡ ವಾದ ಮಂಡನೆ ಮಾಡಿ ಆಗಿದೆ. ನಾಳೆ ಕೋರ್ಟ್ ತೀರ್ಪು ನೀಡೋ ಸಾಧ್ಯತೆ ಇದೆ. ಹೀಗಾಗಿ siddaramaiah ಗೆ ಟೆನ್ಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನಾಳೆ ಏನಾಗುತ್ತೆ ಅಂತ ಕಾತರದಲ್ಲಿದ್ದಾರೆ. ಒಂದು ವೇಳೆ ರಾಜ್ಯಪಾಲರ ನಿರ್ಧಾರವನ್ನ ಕೋರ್ಟ್ ಪುರಸ್ಕರಿಸಿದ್ರೆ siddaramaiah ಗೆ ಕಂಟಕ ಫಿಕ್ಸ್ ಆಗಲಿದೆ. ಯಾಕಂತಂದ್ರೆ ವಿಚಾರಣೆಗೆ ಬರುತ್ತೆ, ಎಫ್ I R ದಾಖಲಾದ್ರೂ ಆಗ್ಬೋದು. ಗವರ್ನರ್ ನಿರ್ಧಾರವನ್ನ ಕೋರ್ಟ್ ಏನಾದ್ರೂ ವಜಾಗೊಳಿಸಿದ್ರೆ siddaramaiah ಗೆ ಸದ್ಯದ ಮಟ್ಟಿಗೆ ಬಿಗ್ ರಿಲೀಫ್ ಸಿಗಲಿದೆ. ಸೊ ಇಷ್ಟೆಲ್ಲ ಆಗಿರೋದ್ರಿಂದ siddaramaiah ನವರು ನಿದ್ದೆಗೆಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ನಾಳೆ ಪ್ರಾಸಿಕ್ಯೂಷನ್ ವಿಚಾರವಾಗಿ ಕೋರ್ಟ್ನಲ್ಲಿ ಜಟಾಪಟಿ ನಡೆಯುತ್ತೆ. ಸಿಎಂ ಏನ್ ಮಾಡ್ತಿದ್ದಾರೆ? ನಾನು ಯಾವಾಗ್ಲೂ ನಾಸ್ತಿಕ ಅಲ್ಲ ಅಂತ ಹೇಳ್ಕೊತಾ ಇದ್ರು, ಆದ್ರೆ ಆಸ್ತಿಕ ಅಂತ ಯಾವತ್ತೂ ತೋರಿಸ್ಕೊಂಡಿರ್ಲಿಲ್ಲ. ಆದ್ರೆ ಈಗ ನೋಡಿದ್ರೆ siddaramaiah temple run ಮಾಡ್ತಾ ಇದ್ದಾರೆ. ಮುಗಿಯದ ಸಿಎಂ ಮೂಡಾಯಣ, ನಾಸ್ತಿಕ ಸಿದ್ದುಗೆ ನಿದ್ದೆಯಲ್ಲೂ ದೇವರ ಜಪ. ಎಸ್ ವೀಕ್ಷಕರೇ, ಸಿಎಂ siddaramaiah ಟೈಮ್ ಸರಿ ಇಲ್ವೇನೋ ಗೊತ್ತಿಲ್ಲ. ಕಳೆದ ಎರಡು ಮೂರು ತಿಂಗಳಿಂದ ಸಿದ್ದು ಮೂಡ್ ಆಫ್ ಆದಂತಿದೆ. ಯಾಕಂದ್ರೆ ಮೂಡಾದ ಹದಿನಾಲ್ಕು ಸೈಟ್ ಅಕ್ರಮ ಆರೋಪ ಟಗರು ಬೆನ್ನಿಗೆ ಬಿದ್ದಿದೆ. ಹೌದು, ಸಿಎಂ siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾಗಿನಿಂದ ಸಿಎಂ ಸಿದ್ದು ಸೈಲೆಂಟ್ ಆಗಿದ್ದಾರೆ. ಇವತ್ತು ಇತ್ಯರ್ಥ ಆಗತ್ತೆ, ನಾಳೆ ಇತ್ಯರ್ಥ ಆಗತ್ತೆ ಅಂತ ಕಾಯ್ತಾ ಇದ್ದ ಸಿಎಂಗೆ ನಾಳೆವರೆಗೂ ಟೆನ್ಷನ್ ಮುಂದುವರೆದಿದೆ. ಶನಿವಾರ ವಿಚಾರಣೆ ಮಾಡಿದ್ದ ಹೈಕೋರ್ಟ್ ನಾಳೆ ಮಧ್ಯಾಹ್ನಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ. ಇತ್ತೀಚೆಗೆ ಸಿಎಂ siddaramaiah ದೇವರ ಜಪ ಮಾಡೋಕೆ ಶುರು ಮಾಡಿದ್ದಾರೆ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ಸಿದ್ದುಗೆ ಇದೀಗ ನಿದ್ದೆಯಲ್ಲೂ ದೇವರು ಕಾಣಿಸಿಕೊಂಡಂತಿದೆ. ಯಾಕಂದ್ರೆ ಮೂಡಾ ಕೇಸ್ ಮುನ್ನೆಲೆ ಬಂದಾಗಿನಿಂದ ಸಿಎಂ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಹೌದು, siddaramaiah ಅಂದ್ರೆ ಎಲ್ಲರ ತಲೆಯಲ್ಲೂ ಒಂದು ಓಡೋದು, ಸಿದ್ದಣ್ಣನಿಗೆ ದೇವರು ಅಂದ್ರೆ ಅಷ್ಟಕ್ಕಷ್ಟೇ ಅಂತ. ಆಸ್ತಿಕ ಅಂತ ಎಂದೂ ಹೇಳದ ಸಿದ್ದು ನಾನ್ ನಾಸ್ತಿಕ ಅಲ್ಲ ಅಂತ ಘಂಟಾಘೋಷವಾಗಿ ಹೇಳ್ಬಿಡ್ತಾರೆ. ಇತ್ತೀಚೆಗೆ ಸಿದ್ದುಗೆ ದೇವರ ಮೇಲೆ ನಂಬಿಕೆ ಹೆಚ್ಚಾದಂತಿದೆ. ಯಾಕಂದ್ರೆ ಇಪ್ಪತ್ತು ದಿನಗಳ ಅಂತರದಲ್ಲಿ ಮೂರು ಬಾರಿ ಟೆಂಪಲ್ ರನ್ ಮಾಡಿದ್ದಾರೆ. ಇನ್ನು siddaramaiah ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅನ್ನೋದನ್ನ ನೋಡುದಾದ್ರೆ, C M temple run ದೃಶ್ಯ ಒಂದು. cm siddaramaiah ಆಗಸ್ಟ್ ಹತ್ತನೇ ತಾರೀಕು ಮೈಸೂರಿಗೆ ತೆರಳಿ ಅಧಿದೇವತೆ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಸಿಎಂ Temple Run ದೃಶ್ಯ ಎರಡು. siddaramaiah ಆಗಸ್ಟ್ ಮೂವತ್ತನೇ ತಾರೀಕು ಹಾವೇರಿಗೆ ತೆರಳಿ ದೇವರಗುಡ್ಡದ ಮಾಲತೇಶನಿಗೆ ಮಹಾರುದ್ರಾಭಿಷೇಕ ಮಾಡಿ ದೇವರ ಕೃಪೆಗೆ ಪಾತ್ರರಾದ್ರು. ನಾಳೆಯೂ ನಾಡದೇವತೆ ಚಾಮುಂಡೇಶ್ವರಿ ದರ್ಶನ ಪಡೆಯಲು ಸಿಎಂ ಮುಂದಾಗಿದ್ದಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಮುನ್ನ ಅಂದ್ರೆ ಬೆಳಗ್ಗೆ ಹನ್ನೊಂದಕ್ಕೆ ದೇವಿ ಆಶೀರ್ವಾದ ಪಡೆಯಲಿದ್ದಾರೆ. ಏನೇ ಆಗಲಿ ಇದೀಗ ಸಿಎಂಗೆ ದೇವರ ಮೇಲಿನ ಭಕ್ತಿ ಹೆಚ್ಚಾಗಿದೆ. ಗುಡ್ಡ ಬೆಟ್ಟ ಹತ್ತಿ Temple Run ಶುರು ಮಾಡಿದ್ದಾರೆ. ಇದೊಂಥರ ನಾಳೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಫೈನಲ್ ಮ್ಯಾಚ್ ಇದ್ದಂಗೆ ಸಿಎಂ siddaramaiah ಗೆ ಪ್ರಾಸಿಕ್ಯೂಷನ್ ಪೀಕಲಾಟ ಹೆಚ್ಚಾಗಿದೆ. ರಾಜ್ಯಪಾಲರ ನಿರ್ಧಾರವನ್ನ ಪ್ರಶ್ನಿಸಿ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಸದ್ಯ ಸಿಎಂ ಪರ ವಕೀಲರು ಹಾಗೂ ದೂರುದಾರರ ಪರ ವಕೀಲರು, ರಾಜ್ಯಪಾಲರ ಪರ ವಕೀಲರು ಇವರೆಲ್ಲರೂ ಕೂಡ ವಾದ ಮಂಡನೆ ಮಾಡಿ ಆಗಿದೆ. ನಾಳೆ ಕೋರ್ಟ್ ತೀರ್ಪು ನೀಡೋ ಸಾಧ್ಯತೆ ಇದೆ. ಹೀಗಾಗಿ siddaramaiah ಗೆ ಟೆನ್ಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನಾಳೆ ಏನಾಗುತ್ತೆ ಅಂತ ಕಾತರದಲ್ಲಿದ್ದಾರೆ. ಒಂದು ವೇಳೆ ರಾಜ್ಯಪಾಲರ ನಿರ್ಧಾರವನ್ನ ಕೋರ್ಟ್ ಪುರಸ್ಕರಿಸಿದ್ರೆ siddaramaiah ಗೆ ಕಂಟಕ ಫಿಕ್ಸ್ ಆಗಲಿದೆ. ಯಾಕಂತಂದ್ರೆ ವಿಚಾರಣೆಗೆ ಬರುತ್ತೆ, ಎಫ್ I R ದಾಖಲಾದ್ರೂ ಆಗ್ಬೋದು. ಗವರ್ನರ್ ನಿರ್ಧಾರವನ್ನ ಕೋರ್ಟ್ ಏನಾದ್ರೂ ವಜಾಗೊಳಿಸಿದ್ರೆ siddaramaiah ಗೆ ಸದ್ಯದ ಮಟ್ಟಿಗೆ ಬಿಗ್ ರಿಲೀಫ್ ಸಿಗಲಿದೆ. ಸೊ ಇಷ್ಟೆಲ್ಲ ಆಗಿರೋದ್ರಿಂದ siddaramaiah ನವರು ನಿದ್ದೆಗೆಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ನಾಳೆ ಪ್ರಾಸಿಕ್ಯೂಷನ್ ವಿಚಾರವಾಗಿ ಕೋರ್ಟ್ನಲ್ಲಿ ಜಟಾಪಟಿ ನಡೆಯುತ್ತೆ. ಸಿಎಂ ಏನ್ ಮಾಡ್ತಿದ್ದಾರೆ? ನಾನು ಯಾವಾಗ್ಲೂ ನಾಸ್ತಿಕ ಅಲ್ಲ ಅಂತ ಹೇಳ್ಕೊತಾ ಇದ್ರು, ಆದ್ರೆ ಆಸ್ತಿಕ ಅಂತ ಯಾವತ್ತೂ ತೋರಿಸ್ಕೊಂಡಿರ್ಲಿಲ್ಲ. ಆದ್ರೆ ಈಗ ನೋಡಿದ್ರೆ siddaramaiah Temple Run ಮಾಡ್ತಾ ಇದ್ದಾರೆ. ಮುಗಿಯದ ಸಿಎಂ ಮೂಡಾಯಣ, ನಾಸ್ತಿಕ ಸಿದ್ದುಗೆ ನಿದ್ದೆಯಲ್ಲೂ ದೇವರ ಜಪ. ಎಸ್ ವೀಕ್ಷಕರೇ, cm siddaramaiah ಟೈಮ್ ಸರಿ ಇಲ್ವೇನೋ ಗೊತ್ತಿಲ್ಲ. ಕಳೆದ ಎರಡು ಮೂರು ತಿಂಗಳಿಂದ ಸಿದ್ದು ಮೂಡ್ ಆಫ್ ಆದಂತಿದೆ. ಯಾಕಂದ್ರೆ ಮೂಡಾದ ಹದಿನಾಲ್ಕು ಸೈಟ್ ಅಕ್ರಮ ಆರೋಪ ಟಗರು ಬೆನ್ನಿಗೆ ಬಿದ್ದಿದೆ. ಹೌದು, cm siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾಗಿನಿಂದ ಸಿಎಂ ಸಿದ್ದು ಸೈಲೆಂಟ್ ಆಗಿದ್ದಾರೆ. ಇವತ್ತು ಇತ್ಯರ್ಥ ಆಗತ್ತೆ, ನಾಳೆ ಇತ್ಯರ್ಥ ಆಗತ್ತೆ ಅಂತ ಕಾಯ್ತಾ ಇದ್ದ ಸಿಎಂಗೆ ನಾಳೆವರೆಗೂ ಟೆನ್ಷನ್ ಮುಂದುವರೆದಿದೆ. ಶನಿವಾರ ವಿಚಾರಣೆ ಮಾಡಿದ್ದ ಹೈಕೋರ್ಟ್ ನಾಳೆ ಮಧ್ಯಾಹ್ನಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ. ಇತ್ತೀಚೆಗೆ cm siddaramaiah ದೇವರ ಜಪ ಮಾಡೋಕೆ ಶುರು ಮಾಡಿದ್ದಾರೆ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ಸಿದ್ದುಗೆ ಇದೀಗ ನಿದ್ದೆಯಲ್ಲೂ ದೇವರು ಕಾಣಿಸಿಕೊಂಡಂತಿದೆ. ಯಾಕಂದ್ರೆ ಮೂಡಾ ಕೇಸ್ ಮುನ್ನೆಲೆ ಬಂದಾಗಿನಿಂದ ಸಿಎಂ Temple Run ಶುರು ಮಾಡಿದ್ದಾರೆ.
ಹೌದು, siddaramaiah ಅಂದ್ರೆ ಎಲ್ಲರ ತಲೆಯಲ್ಲೂ ಒಂದು ಓಡೋದು, ಸಿದ್ದಣ್ಣನಿಗೆ ದೇವರು ಅಂದ್ರೆ ಅಷ್ಟಕ್ಕಷ್ಟೇ ಅಂತ. ಆಸ್ತಿಕ ಅಂತ ಎಂದೂ ಹೇಳದ ಸಿದ್ದು ನಾನ್ ನಾಸ್ತಿಕ ಅಲ್ಲ ಅಂತ ಘಂಟಾಘೋಷವಾಗಿ ಹೇಳ್ಬಿಡ್ತಾರೆ. ಇತ್ತೀಚೆಗೆ ಸಿದ್ದುಗೆ ದೇವರ ಮೇಲೆ ನಂಬಿಕೆ ಹೆಚ್ಚಾದಂತಿದೆ. ಯಾಕಂದ್ರೆ ಇಪ್ಪತ್ತು ದಿನಗಳ ಅಂತರದಲ್ಲಿ ಮೂರು ಬಾರಿ ಟೆಂಪಲ್ ರನ್ ಮಾಡಿದ್ದಾರೆ. ಇನ್ನು siddaramaiah ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅನ್ನೋದನ್ನ ನೋಡುದಾದ್ರೆ, ಸಿಎಂ ಟೆಂಪಲ್ ರನ್ ದೃಶ್ಯ ಒಂದು. cm siddaramaiah ಆಗಸ್ಟ್ ಹತ್ತನೇ ತಾರೀಕು ಮೈಸೂರಿಗೆ ತೆರಳಿ ಅಧಿದೇವತೆ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಸಿಎಂ ಟೆಂಪಲ್ ರನ್ ದೃಶ್ಯ ಎರಡು. siddaramaiah ಆಗಸ್ಟ್ ಮೂವತ್ತನೇ ತಾರೀಕು ಹಾವೇರಿಗೆ ತೆರಳಿ ದೇವರಗುಡ್ಡದ ಮಾಲತೇಶನಿಗೆ ಮಹಾರುದ್ರಾಭಿಷೇಕ ಮಾಡಿ ದೇವರ ಕೃಪೆಗೆ ಪಾತ್ರರಾದ್ರು. ನಾಳೆಯೂ ನಾಡದೇವತೆ ಚಾಮುಂಡೇಶ್ವರಿ ದರ್ಶನ ಪಡೆಯಲು ಸಿಎಂ ಮುಂದಾಗಿದ್ದಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಮುನ್ನ ಅಂದ್ರೆ ಬೆಳಗ್ಗೆ ಹನ್ನೊಂದಕ್ಕೆ ದೇವಿ ಆಶೀರ್ವಾದ ಪಡೆಯಲಿದ್ದಾರೆ. ಏನೇ ಆಗಲಿ ಇದೀಗ ಸಿಎಂಗೆ ದೇವರ ಮೇಲಿನ ಭಕ್ತಿ ಹೆಚ್ಚಾಗಿದೆ. ಗುಡ್ಡ ಬೆಟ್ಟ ಹತ್ತಿ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಇದೊಂಥರ ನಾಳೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಫೈನಲ್ ಮ್ಯಾಚ್ ಇದ್ದಂಗೆ ಸಿಎಂ siddaramaiah ಗೆ ಪ್ರಾಸಿಕ್ಯೂಷನ್ ಪೀಕಲಾಟ ಹೆಚ್ಚಾಗಿದೆ. ರಾಜ್ಯಪಾಲರ ನಿರ್ಧಾರವನ್ನ ಪ್ರಶ್ನಿಸಿ ಕೋರ್ಟ್ನಲ್ಲಿ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಸದ್ಯ ಸಿಎಂ ಪರ ವಕೀಲರು ಹಾಗೂ ದೂರುದಾರರ ಪರ ವಕೀಲರು, ರಾಜ್ಯಪಾಲರ ಪರ ವಕೀಲರು ಇವರೆಲ್ಲರೂ ಕೂಡ ವಾದ ಮಂಡನೆ ಮಾಡಿ ಆಗಿದೆ. ನಾಳೆ ಕೋರ್ಟ್ ತೀರ್ಪು ನೀಡೋ ಸಾಧ್ಯತೆ ಇದೆ. ಹೀಗಾಗಿ siddaramaiah ಗೆ ಟೆನ್ಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನಾಳೆ ಏನಾಗುತ್ತೆ ಅಂತ ಕಾತುರದಲ್ಲಿದ್ದಾರೆ. ಒಂದು ವೇಳೆ ರಾಜ್ಯಪಾಲರ ನಿರ್ಧಾರವನ್ನ ಕೋರ್ಟ್ ಪುರಸ್ಕರಿಸಿದ್ರೆ siddaramaiah ಗೆ ಕಂಟಕ ಫಿಕ್ಸ್ ಆಗಲಿದೆ. ಯಾಕಂತಂದ್ರೆ ವಿಚಾರಣೆಗೆ ಬರುತ್ತೆ, ಎಫ್ I R ದಾಖಲಾದ್ರೂ ಆಗ್ಬೋದು. ಗವರ್ನರ್ ನಿರ್ಧಾರವನ್ನ ಕೋರ್ಟ್ ಏನಾದ್ರೂ ವಜಾಗೊಳಿಸಿದ್ರೆ siddaramaiah ಗೆ ಸದ್ಯದ ಮಟ್ಟಿಗೆ ಬಿಗ್ ರಿಲೀಫ್ ಸಿಗಲಿದೆ. ಸೊ ಇಷ್ಟೆಲ್ಲ ಆಗಿರೋದ್ರಿಂದ siddaramaiah ನವರು ನಿದ್ದೆಗೆಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ನಾಳೆ ಪ್ರಾಸಿಕ್ಯೂಷನ್ ವಿಚಾರವಾಗಿ ಕೋರ್ಟ್ನಲ್ಲಿ ಜಟಾಪಟಿ ನಡೆಯುತ್ತೆ. ಸಿಎಂ ಏನ್ ಮಾಡ್ತಿದ್ದಾರೆ? ನಾನು ಯಾವಾಗ್ಲೂ ನಾಸ್ತಿಕ ಅಲ್ಲ ಅಂತ ಹೇಳ್ಕೊತಾ ಇದ್ರು, ಆದ್ರೆ ಆಸ್ತಿಕ ಅಂತ ಯಾವತ್ತೂ ತೋರಿಸ್ಕೊಂಡಿರ್ಲಿಲ್ಲ. ಆದ್ರೆ ಈಗ ನೋಡಿದ್ರೆ siddaramaiah ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಮುಗಿಯದ ಸಿಎಂ ಮೂಡಾಯಣ, ನಾಸ್ತಿಕ ಸಿದ್ದುಗೆ ನಿದ್ದೆಯಲ್ಲೂ ದೇವರ ಜಪ. ಎಸ್ ವೀಕ್ಷಕರೇ, ಸಿಎಂ siddaramaiah ಟೈಮ್ ಸರಿ ಇಲ್ವೇನೋ ಗೊತ್ತಿಲ್ಲ. ಕಳೆದ ಎರಡು ಮೂರು ತಿಂಗಳಿಂದ ಸಿದ್ದು ಮೂಡ್ ಆಫ್ ಆದಂತಿದೆ. ಯಾಕಂದ್ರೆ ಮುಡಾದ ಹದಿನಾಲ್ಕು ಸೈಟ್ ಅಕ್ರಮ ಆರೋಪ ಟಗರು ಬೆನ್ನಿಗೆ ಬಿದ್ದಿದೆ.
ಹೌದು, CM siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾಗಿನಿಂದ ಸಿಎಂ ಸಿದ್ದು ಸೈಲೆಂಟ್ ಆಗಿದ್ದಾರೆ. ಇವತ್ತು ಇತ್ಯರ್ಥ ಆಗತ್ತೆ, ನಾಳೆ ಇತ್ಯರ್ಥ ಆಗತ್ತೆ ಅಂತ ಕಾಯ್ತಾ ಇದ್ದ ಸಿಎಂಗೆ ನಾಳೆವರೆಗೂ ಟೆನ್ಷನ್ ಮುಂದುವರೆದಿದೆ. ಶನಿವಾರ ವಿಚಾರಣೆ ಮಾಡಿದ್ದ ಹೈಕೋರ್ಟ್ ನಾಳೆ ಮಧ್ಯಾಹ್ನಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ. ಇತ್ತೀಚೆಗೆ CM siddaramaiah ದೇವರ ಜಪ ಮಾಡೋಕೆ ಶುರು ಮಾಡಿದ್ದಾರೆ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ಸಿದ್ದುಗೆ ಇದೀಗ ನಿದ್ದೆಯಲ್ಲೂ ದೇವರು ಕಾಣಿಸಿಕೊಂಡಂತಿದೆ. ಯಾಕಂದ್ರೆ ಮೂಡಾ ಕೇಸ್ ಮುನ್ನೆಲೆ ಬಂದಾಗಿನಿಂದ ಸಿಎಂ Temple Run ಶುರು ಮಾಡಿದ್ದಾರೆ. ಹೌದು, siddaramaiah ಅಂದ್ರೆ ಎಲ್ಲರ ತಲೆಯಲ್ಲೂ ಒಂದು ಓಡೋದು, ಸಿದ್ದಣ್ಣನಿಗೆ ದೇವರು ಅಂದ್ರೆ ಅಷ್ಟಕ್ಕಷ್ಟೇ ಅಂತ. ಆಸ್ತಿಕ ಅಂತ ಎಂದೂ ಹೇಳದ ಸಿದ್ದು ನಾನ್ ನಾಸ್ತಿಕ ಅಲ್ಲ ಅಂತ ಘಂಟಾಘೋಷವಾಗಿ ಹೇಳ್ಬಿಡ್ತಾರೆ. ಇತ್ತೀಚೆಗೆ ಸಿದ್ದುಗೆ ದೇವರ ಮೇಲೆ ನಂಬಿಕೆ ಹೆಚ್ಚಾದಂತಿದೆ. ಯಾಕಂದ್ರೆ ಇಪ್ಪತ್ತು ದಿನಗಳ ಅಂತರದಲ್ಲಿ ಮೂರು ಬಾರಿ Temple Run ಮಾಡಿದ್ದಾರೆ. ಇನ್ನು siddaramaiah ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅನ್ನೋದನ್ನ ನೋಡುದಾದ್ರೆ, ಸಿಎಂ Temple Run ದೃಶ್ಯ ಒಂದು. CM siddaramaiah ಆಗಸ್ಟ್ ಹತ್ತನೇ ತಾರೀಕು ಮೈಸೂರಿಗೆ ತೆರಳಿ ಅಧಿದೇವತೆ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಸಿಎಂ Temple Run ದೃಶ್ಯ ಎರಡು. siddaramaiah ಆಗಸ್ಟ್ ಮೂವತ್ತನೇ ತಾರೀಕು ಹಾವೇರಿಗೆ ತೆರಳಿ ದೇವರಗುಡ್ಡದ ಮಾಲತೇಶನಿಗೆ ಮಹಾರುದ್ರಾಭಿಷೇಕ ಮಾಡಿ ದೇವರ ಕೃಪೆಗೆ ಪಾತ್ರರಾದ್ರು. ನಾಳೆಯೂ ನಾಡದೇವತೆ ಚಾಮುಂಡೇಶ್ವರಿ ದರ್ಶನ ಪಡೆಯಲು ಸಿಎಂ ಮುಂದಾಗಿದ್ದಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಮುನ್ನ ಅಂದ್ರೆ ಬೆಳಗ್ಗೆ ಹನ್ನೊಂದಕ್ಕೆ ದೇವಿ ಆಶೀರ್ವಾದ ಪಡೆಯಲಿದ್ದಾರೆ. ಏನೇ ಆಗಲಿ ಇದೀಗ ಸಿಎಂಗೆ ದೇವರ ಮೇಲಿನ ಭಕ್ತಿ ಹೆಚ್ಚಾಗಿದೆ. ಗುಡ್ಡ ಬೆಟ್ಟ ಹತ್ತಿ Temple Run ಶುರು ಮಾಡಿದ್ದಾರೆ.